ಕೆಲವರು ಹೇಳ್ತಾರೆ ಹಿಂದಿನ ಜನ್ಮದ ಪಾಪ ಪುಣ್ಯಗಳು ಈ ಜನ್ಮದಲ್ಲಿ ಅನುಭವಿಸಬೇಕು ಅಂತ. ಇನ್ನೂ ಕೆಲವು ಜನ ಹೇಳ್ತಾರೆ ಇರೋದೊಂದು ಜೀವನ, ಏನೇ ಮಾಡಿದ್ರು ಇವಾಗ ಮಾಡಬೇಕು, ಏನೇ ಮಾಡಿದರೂ ಕರ್ಮ ಇದೆ ಅಂತ. ಇಲ್ಲ ಇಲ್ಲ, ಈಗ ನಾನು ಹೇಳೋದು, ಈಗ ನಮ್ಮ ನಂಬಿಕೆ ಜನ್ಮ ಜನ್ಮಾಂತರಗಳಲ್ಲೂ ನಾವು ನಂಬಿಕೆ ಇಡ್ತೀವಿ. ಈಗ ಸುಮ್ಮನೆ ಯೋಚನೆ ಮಾಡಿ, ಒಂದೇ ಜನ್ಮ ಆಗಿರೋದಾದರೆ ಯಾಕೆ ಒಬ್ಬ ಭಿಕ್ಷುಕ, ಯಾಕೆ ಒಬ್ಬ ಬಡವ, ಯಾಕೆ ಒಬ್ಬ ಶ್ರೀಮಂತ, ಯಾಕೆ ಒಬ್ಬ ಉಳ್ಳವನು, ಯಾಕೆ ಒಬ್ಬ ದರಿದ್ರ, ರೋಗ ಇರೋರು, ಅಂಗವಿಕಲರು, ಈ ಈ ವ್ಯತ್ಯಾಸ ಯಾಕೆ? ಒಂದು ಜನ್ಮ ಹಿಂದಿಂದ ಯಾವುದು ಪಾಪ ಪುಣ್ಯಗಳಿಲ್ಲ, ಒಂದೇ ಜನ್ಮ ಅನ್ನೋದಾದರೆ ಈ ವ್ಯತ್ಯಾಸಗಳು ಯಾಕೆ ಅಲ್ವಾ? ಏನೋ ಇರಬೇಕಲ್ಲ. ಈಗ ಎಲ್ಲರೂ ಕೂಡ ಗೌರ್ಮೆಂಟ್ ಜಾಬ್ ಯಾಕೆ ತಗೊಳ್ಳಲ್ಲ? ಕೆಲವೊಬ್ಬರು ಕಷ್ಟಪಟ್ಟು ಓದಿದ್ದಾರೆ, ಕೆಲವೊಬ್ಬರು ಲಂಚ ಕೊಟ್ಟು ಬಂದಿದ್ದಾರೆ. ಅಂದರೆ ಅವರವ್ರದ್ದೇ ಅವರವ್ರದ್ದೇ ಕ್ರಿಯೆಗಳು ಅಂತ ಹಿಂದೆ ಇದ್ದಾರೆ, ಇವತ್ತು ಅದಕ್ಕೆ ಆ ಸ್ಥಾನದಲ್ಲಿದ್ದಾರೆ. ಅಂದರೆ ಹಿಂದೆ ಒಂದು ಕತೆ ಇಲ್ಲದೆ ಯಾರಿಗೂ, ಈಗ ಒಂದು ಸ್ಕ್ರೀನ್ ಮೇಲೆ ಸಿನಿಮಾ ನೋಡ್ತಾ ಇದ್ದೀರಾ, ಇಲ್ಲ ಸಿನಿಮಾ ಬಂತಷ್ಟೇ, ಅದರಿಂದ ಏನು ಹಿಂದಿಂದೆಲ್ಲ ಏನಿಲ್ಲ ಅಂತ ಹೇಳೋಕ್ಕಾಗುತ್ತಾ? ಶೂಟಿಂಗ್ ಮಾಡಿದ್ದಾರೆ, ವರ್ಷಾನುಗಟ್ಟಲೆ ಸೆಟ್ ಹಾಕಿದ್ದಾರೆ, ವರ್ಷಾನುಗಟ್ಟಲೆ ಶೂಟ್ ಮಾಡಿದ್ದಾರೆ, ಎಡಿಟಿಂಗ್ ಮಾಡಿದ್ದಾರೆ, ಏನೇನೋ ಒದ್ದಾಡಿದ್ದಾರೆ. ಒಂದು ಸ್ಕ್ರೀನ್ ಇವತ್ತು ಓಡ್ತಾ ಇದೆ, ಅಥವಾ ಸಿನಿಮಾ ಸ್ಪರ್ಧೆ ಮೇಲೆ ಒಂದು ಸ್ಕ್ರೀನಲ್ಲಿ ಬರ್ತಾ ಇದೆ. ಹಾಗಾಗಿ ಎಲ್ಲರಿಗೂ ಒಂದೇ ಅದ್ಭುತವಾದ ಜೀವನ ನೀಡಬೇಕಾಗಿತ್ತಲ್ಲ, ಇದು ಇರೋದು ಒಂದೇ ಜನ್ಮ ಅನ್ನೋದಾಗಿದ್ದರೆ. ಏನೋ ಹಿಂದಿನ ನಮ್ಮ ನಮ್ಮ ಕರ್ಮಗಳ ಆಧಾರದ ಮೇಲೆ ಕುರುಡನೋ, ಕುಂಟನೋ, ದರಿದ್ರನೋ, ಸಿರಿವಂತನೋ, ಜ್ಞಾನಿಯೋ, ಅಜ್ಞಾನಿಯೋ, ಬಡವನೋ, ಬಲ್ಲಿದನೋ, ಭಿಕ್ಷುಕನೋ, ತಿರುಕನೋ, ಏನೇನೋ ನಾನಾ ಥರದ ಜನ, ರೋಗ ರೋಗಿಷ್ಠರು, ಆರೋಗ್ಯವಂತರು, ಒಂದೋ ಎರಡೋ ಸುಮ್ಮನೆ ಆಯಿತಾ? ಅಂದರೆ ಹಾಗೆ ನೋಡಿದ್ರೆ ಒಂದೇ ಜನ್ಮ ಅನ್ನೋದಾದರೆ ಈ ಪ್ರಕೃತಿ ಇಷ್ಟೊಂದು ಅನ್ಯಾಯ ಮಾಡುತ್ತಾ? ಅಂದರೆ ಹಿಂದಿಂದ ಯಾವುದು ಪಾಪ ಪುಣ್ಯನೇ ಇಲ್ಲ, ನಾವೇನು ಹಿಂದೆ ಮಾಡೇ ಇಲ್ಲಪ್ಪ, ಅದ್ರ ಅದೇನು ಇಲ್ಲ ಅನ್ನೋದಾದರೆ ಎಲ್ಲದೂ ಇದೊಂದೇ ಜನ್ಮ ಅಪ್ಪ ಅಷ್ಟೇ ಅನ್ನೋದಾದರೆ ಈ ಇಷ್ಟೊಂದು ಯಾಕೆ ವೈವಿಧ್ಯತೆ? ಇಲ್ಲ ಇಲ್ಲ, ಹಿಂದಿಂದ ಒಂದಷ್ಟು ಕತೆಗಳಿದ್ದಾವೆ, ಯಾವುದು ಸುಮ್ಮನೆ ಆಗಲ್ಲ. ಇವತ್ತಿನ ಒಬ್ಬ ದರಿದ್ರಸ್ಥನ ದರಿದ್ರವಾಗಿರುವುದಕ್ಕೂ, ಒಬ್ಬ ಸಿರಿವಂತನಾಗಿರೋದಕ್ಕೂ, ಒಬ್ಬ ಜ್ಞಾನಿಯಾಗಿರೋದಕ್ಕೂ, ಒಬ್ಬ ಅಜ್ಞಾನಿಯಾಗಿರೋದಕ್ಕೂ, ಒಬ್ಬ ಕಡು ಕಷ್ಟದಲ್ಲಿ ರೋಗಿಷ್ಠನಾಗಿರೋದಕ್ಕೂ ಹಿಂದೆ ಅವನದೇ ಆದ ಪಾಪ ಪುಣ್ಯಗಳು ಅಂತ ಇದ್ದಾವೆ. ಸೊ ಹಾಗಾಗಿ ಎಲ್ಲ ಇದೊಂದೇ ಜನ್ಮ ಆಗಿನ್ನೋದಾದರೆ ಎಲ್ಲ ಜ್ಞಾನಿಗಳಿರಬೇಕಿತ್ತು, ಎಲ್ಲ ಅಧಿಕಾರಿಗಳೇ, ಎಲ್ಲ ಅದ್ಭುತ, ಯಾರೂ ಹಸಿವಿನಿಂದ ಒದ್ದಾಡಂಗಿಲ್ಲ, ಎಲ್ಲರೂ ಒಂದೇ ಥರ ಇರಬೇಕಿತ್ತಲ್ಲ. ಸರಿ, ಈ ವೈವಿಧ್ಯತೆಗೆ ಏನು ಕಾರಣ ಅಂತ ನೀವು ಬೇರೆ ಏನಾದರೂ ಕಾರಣ ಕೊಡಿ, ಸರಿ ಅನ್ಸೋದ್ರೆ ನಾನು ಒಪ್ಕೊಳ್ತೀನಿ. ಸುಮ್ಮ ಸುಮ್ಮನೆ ಈ ವಿಚಿತ್ರ ವಿಚಿತ್ರವಾಗಿ ಯಾಕೆ ಒಬ್ಬರಿಗೆ ಒಳ್ಳೆಯದು, ಒಬ್ಬರಿಗೆ ಕಷ್ಟ, ಒಬ್ಬರಿಗೆ ಸುಖ, ಇದು ಯಾಕೆ ಹಿಂಗೆ? ಸೊ ಹಾಗಾಗಿ ಈ ಸೃಷ್ಟಿಯಲ್ಲಿ ನಮ್ಮದು ಜನ್ಮ ಜನ್ಮಾಂತರದ ಬದುಕು. ನೀವು ಅದನ್ನು ಧ್ಯಾನಸ್ಥ ಸ್ಥಿತಿಯಲ್ಲಿ ಕಂಡುಕೊಳ್ಬೋದು. ಬಟ್ ಎನಿವೆ, ಯಾವುದಾದ್ರೂ ಒಂದು ನಂಬಿ, ಇಲ್ಲ ಇದೊಂದೇ ಜನ್ಮ ಅಂತ ನಂಬಿ, ಇಲ್ಲ ಜ ಜನ್ಮ ಜನ್ಮಗಳು ನಮ್ಮ ಹಿಂದಿನ ಪ್ರಾರಬ್ಧಗಳನ್ನೇ ನಾವಿಲ್ಲಿ ಅನುಭವಿಸ್ತಾ ಇದ್ದೀವಿ. ಈಗ ಕೆಲವೊಬ್ಬರು ಹುಟ್ಟುಬಿಟ್ಟು ನೂರು ವರ್ಷ ಬದುಕ್ತಾರೆ, ಇನ್ನು ಕೆಲವೊಬ್ಬರು ಅಲ್ಲೇ ಆಸ್ಪತ್ರೆಯಲ್ಲೇ ಸತ್ತೋಯ್ತಾರೆ, ಹತ್ತು ವರ್ಷ ಆದಮೇಲೆ ಸತ್ತೋಯ್ತಾರೆ, ಇಪ್ಪತ್ತು ವರ್ಷ ಆದಮೇಲೆ ಸತ್ತೋಯ್ತಾರೆ, ಆಕ್ಸಿಡೆಂಟಲ್ಲಿ ಸಾಯ್ತಾರೆ, ಹಾರ್ಟ್ ಅಟ್ಯಾಕಾಗಿ ಸಾಯ್ತಾರೆ. ಇದು ಯಾಕೆ ಇಷ್ಟು ವಿಚಿತ್ರ? ಮತ್ತೆ ಒಂದೇ ಜನ್ಮ ಅನ್ನೋದಾದರೆ ಒಬ್ಬ ಯಾಕೆ ನೂರು ವರ್ಷ ಬದುಕ್ತಾನೆ, ಒಬ್ಬ ಯಾಕೆ ಹತ್ತು ವರ್ಷ ಬದುಕ್ತಾನೆ ಅಂದರೆ ಪ್ರಕೃತಿ ಯಾಕೆ ಇಷ್ಟು ತಾರತಮ್ಯ ಮಾಡಬೇಕು? ಸೊ ನಮ್ಮ ನಂಬಿಕೆ ಬೆಂಕಿ ಇಲ್ಲದೆ ಹೊಗೆ ಆಡಲ್ಲ ಅಲ್ವೇ? ಏನೋ ಹಿಂದ್ಗಡೆಯಿಂದ ಒಂದು ಪುಷ್ ಇದೆಯಲ್ಲ, ಹಿಂದ್ಗಡೆಯಿಂದ ಏನೋ ಒಂದು ಶಕ್ತಿ ನಮ್ಮನ್ನು ಮುನ್ನಡೆಸ್ತಾ ಇದೆ, ಅದು ನಾವು ಮಾಡಿದ ಪಾಪ ಪುಣ್ಯ ಕರ್ಮಗಳು. ಬಟ್ ನನ್ನ ಫೈನಲ್ ವಿಚಾರ ಏನಂದರೆ, ಅಥವಾ ನಾನು ನಿಮಗೆ ಈ ವಿಚಾರದಲ್ಲಿ ಹೇಳೋದು, ಯಾವುದಾದ್ರೂ ಒಂದನ್ನು ನಂಬಿ. ಆದರೆ ನಮ್ಮ ನಂಬಿಕೆ, ನಮ್ಮ ಸನಾತನದ ನಂಬಿಕೆ ಜನ್ಮ ಜನ್ಮಾಂತರಗಳ ನಂಬಿಕೆ. ಅಫ್ಕೋರ್ಸ್ ಇದೊಂದೇ ಜನ್ಮ ಅನ್ನೋದಾದರೆ ನಾವು ಬರೀ ತಿಂದು ಉಂಡು ಮಜಾ ಮಾಡಿ ಏನೋ ಮಾಡಿ ನರಕ ಆಗ್ಬಿಡುತ್ತೆ. ಅಯ್ಯೋ ನಾವು ಇನ್ನೂ ಎಷ್ಟು ಜನ್ಮಗಳಿದ್ದಾವೆ ಅನ್ನೋ ಒಂದು ಭರವಸೆ ಇದೆಯಲ್ಲ. ಈಗ ನಿಮ್ಗೆ ಹತ್ತನೇ ಕ್ಲಾಸು, ಏ ಇದು ಒಂದೇ ಸತಿ ಎಕ್ಸಾಮ್ ಮಾಡೋದು, ಫೇಲ್ ಆದರೆ ಫೇಲ್ ಅಷ್ಟೇ, ಮತ್ತೆ ಪೂರ್ವ ಸೆ ಪೂರ್ವ ಪರೀಕ್ಷೆ ಅಥವಾ ಮತ್ತೊಂದು ಮರುಪರೀಕ್ಷೆ ಇದೆಲ್ಲ ಇಲ್ಲ ಅಂತ ಹೇಳಿಬಿಟ್ರೆ ವಿದ್ಯಾರ್ಥಿ ಎಲ್ಲರೂ ಒಂದೇ ಸಲ ಪಾಸ್ ಆಗ್ಲಿಕ್ಕಾಗಲ್ಲ. ಹಾಗೆ ನಮ್ಮ ಸನಾತನ ಧರ್ಮ, ಇಲ್ಲಪ್ಪ ಈ ಜನ್ಮದಲ್ಲಿ ಏನೋ ಹಾಳಾದ ತೊಂದರೆ ಇಲ್ಲ, ಇನ್ನೊಂದು ಜನ್ಮ ಇದೆ, ಅಲ್ಲೂ ಉದ್ಧಾರ ಆಗು ಎಂಥ ಅವಕಾಶ ಕೊಟ್ಟಿದೆ ಅಲ್ಲ ನಮಗೆ. ಹಾಗಾಗಿ ನಮ್ಮ ನಮ್ಮ ಕರ್ಮಗಳನ್ನು ನಾವು ಅನುಭವಿಸ್ತಾ ಇದ್ದೀವಿ. ಸೊ ಹಾಗಾಗಿ ಒಂದು ಸತ್ಯವನ್ನು ನೀವು ಅರ್ಥ ಮಾಡಿಕೊಳ್ಬೇಕು. ಪಾಪ ಪುಣ್ಯಗಳು ಅವಶ್ಯವಾಗಿ ಕೆಲಸ ಮಾಡ್ತವೆ, ಅದರ ಆಧಾರದ ಮೇಲೆ ನಿಮ್ಮ ಜೀವನ. ಆದರೆ ಸನಾತನ ಧರ್ಮದ ಇನ್ನೂ ಎತ್ತರದ ಸ್ಥಿತಿ ಮೋಕ್ಷ. ಒಳ್ಳೆಯದೇ ಮಾಡೋದು ಅದು ಬಂಧನವೇ, ಕೆಟ್ಟದ್ದು ಹೇಗೆ ಬಂಧನವೋ ಒಳ್ಳೆಯದೂ ಬಂಧನವೇ, ಬಟ್ ಸ್ವಲ್ಪ ಒಳ್ಳೆ ಬಂಧನ ಅಷ್ಟೇ ಅದು. ಅದು ನಿಮ್ಮನ್ನು ಮತ್ತೆ ಮತ್ತೆ ಹುಟ್ಟೋ ಹಾಗೆ ಮಾಡುತ್ತೆ. ಪಾಪದ ಕೆಲಸಗಳು ಹೇಗೆ ಮತ್ತೆ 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 ಯಾವುದ್ಯಾವುದೋ ಬೇರೆ ಬೇರೆ ಯೋನಿಗಳಲ್ಲಿ ಬೇರೆ ಬೇರೆ ಮನುಷ್ಯನಾಗಿಯೋ ಹಂದಿಯಾಗೋ ನಾಯಿಯಾಗೋ ಇನ್ನೇನೋ ನಿಮ್ಮ ನಿಮ್ಮ ಕರ್ಮಗಳ ಆಧಾರದ ಮೇಲೆ ಹುಟ್ಟು ಬರಬೇಕು, ಅದನ್ನು ತೀರಿಸಬೇಕು. ಕೆಟ್ಟದ್ದು ಹೇಗೋ ಒಳ್ಳೆಯದು ಹಾಗೇನೆ, ಅದು ಬಂಧನವೇ, ಅದನ್ನು ಮೀರಿ ಹೋಗು, ಅದು ದೇವಮಾರ್ಗ, ಅದು ಮೋಕ್ಷ. ಈಗ ಅದೆಲ್ಲ ಬೇಡ. ನಾನು ಹೇಳೋದು ಈ ಜನ್ಮದಲ್ಲೇ, ಇದೊಂದೇ ಜನ್ಮನಪ್ಪ ಇರೋದು, ನಾನು ಒಳ್ಳೆ ರೀತಿ ಬದುಕಬೇಕು ಅಂದುಕೊಂಡ್ರೆ ನಿಮ್ಮ ಆ ನಂಬಿಕೆಯನ್ನೇ ಉಳಿಸ್ಕೊಳ್ಳಿ, ಏನು ತಪ್ಪಿಲ್ಲ. ಆದರೆ ಒಂದೇ ಜನ್ಮದಲ್ಲಿ ಆಗಲ್ವೇ?
ತಪ್ಪು ಮಾಡ್ತೀವಿ, ಒದ್ದಾಡ್ತೀವಿ. ಹತ್ತನೇ ಕ್ಲಾಸಲ್ಲಿ ಫೇಲ್ ಆದ ಒಬ್ಬ ಹುಡುಗ ಒಂದು ಭರವಸೆ ಇಟ್ಕೊಳ್ಬೋದು, ಅಯ್ಯ ಇನ್ನೊಂದು ಮೂರು ತಿಂಗಳಿಗೆ ಇನ್ನೊಂದು ಪರೀಕ್ಷೆ ಬರುತ್ತೆ, ಮರು ಪರೀಕ್ಷೆ, ಅದರಲ್ಲಿ ಪಾಸಾಗೋಣ. ಹಂಗೆ ಈ ಧರ್ಮ, ಸನಾತನ ಧರ್ಮ ಹೇಳುತ್ತೆ, ಅಥವಾ ನಮ್ಮ ಪೂರ್ವಜರು ಋಷಿಮುನಿಗಳು ಹೇಳಿದ್ದಾರೆ, ಅಯ್ಯ ಇಲ್ಲಿ ಎಷ್ಟು ಸಾಧ್ಯವೋ ಅಷ್ಟು ಒಳ್ಳೇದು ಮಾಡು, ಏನೋ ಇಲ್ಲೂ ಫೇಲ್ ಆದ ಇನ್ನೊಂದು ಅವಕಾಶ ಇದೆ, don't worry. ಇದು ಅದ್ಭುತ. ಶುಭವಾಗಲಿ, ಒಳ್ಳೆಯದಾಗಲಿ.